ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪಾರಿಜಾತ ಹೂವಿನ ಕಷಾಯ ಮಾಡ್ತಾಯಿದ್ದೀನಿ. ಎಲೆನಲ್ಲೂ ಸೇಮ್ ಯಾವ ರೀತಿ ಹೂವು ತೋರಿಸ್ಕೊಡ್ತಾ ಇದ್ದೀನಿ ಅದೇ ರೀತಿ ಎಲೆ ಹಾಕಿ ಕೂಡ ನೀವು ಕಷಾಯ ಮಾಡಬಹುದು. ನಾನಿಲ್ಲಿ ನಾವು ಇಬ್ಬರೇ ಇರೋದ್ರಿಂದ ಬರೀ ಹೂವು ಅಷ್ಟೇ ಸಾಕಾಯಿತು, ಹಾಗಾಗಿ ಇಬ್ಬರಿಗೆ ಮಾಡ್ಕೊಂಡಿದ್ದೀನಿ. ನೀವು ಎಲೆ ಎಲ್ಲ ತಂದರೆ ಬೇಕಾದ್ರೆ ಇದನ್ನು ಒಣಗಿಸಿ ತೊಳೆದು ಒಣಗಿಸಿ ಸ್ಟೋರ್ ಮಾಡಿ ಹೂವು ಮತ್ತು ಎಲೆ ಎರಡನ್ನೂ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನಾನು ಮಾಡಿರೋಂಥ ಸಿರಿಧಾನ್ಯ ಮಾಲ್ಟಲ್ಲಿ ಎರಡನ್ನೂ ಒಣಗಿಸಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಹೂವುಗಳಲ್ಲಿ ಸಾಮಾನ್ಯವಾಗಿ ಕೆಳಗಡೆ ಬಿದ್ದಿರೋಂಥ ಹೂವುಗಳನ್ನ ನಾವು ದೇವರಿಗೆ ಅರ್ಪಣೆ ಮಾಡಲ್ಲ. ಇದು ದೈವ ಪುಷ್ಪ ಆಗಿರೋದ್ರಿಂದ ಇದನ್ನು ನಾವು ದೇವರಿಗೆ ಮುಡಿಸೋದಕ್ಕೆ ಅಥವಾ ಅರ್ಪಣೆ ಮಾಡೋದಕ್ಕೆ ಯೋಗ್ಯವಾಗಿದೆ ಅಂತ ಹೇಳ್ತಾರೆ. ಈ ಹೂವನ್ನು ಕಷಾಯ ಮಾಡಿ ಕೂಡ ಕುಡಿಯೋದ್ರಿಂದ 14 ಥರಂಥ ಕ್ಯಾನ್ಸರ್ಗಳಿಗೆ ಮತ್ತು ವಿಷಮಶೀತ ಜ್ವರಗಳಿಗೆ ಎಲ್ಲದಕ್ಕೂ ರಾಮಬಾಣ ಅಂತ ಹೇಳ್ತಾರೆ. ಹೂವು ಕೆಳಗಡೆ ಆರಿಸ್ಕೊಂಡಿರೋಂಥ ಹೂವು ಆಗಿರೋದ್ರಿಂದ ಸ್ವಲ್ಪ ಹುಳಗಳಿರೋವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಕಲ್ಲುಪ್ಪು ಹಾಕ್ಬಿಟ್ಟು ನೀರಿನಲ್ಲಿ ಒಂದು 10 ನಿಮಿಷ ನೆನೆಸಿಟ್ಕೊಳ್ತೀನಿ. ನಂತರ ಪ್ಲೈನ್ ವಾಟರ್ ಇನ್ನೊಂದು ಸಲ ತೊಳ್ಕೊಂಡು ನಂತರ ಕಷಾಯ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳೋಣ. ಹೂವನ್ನೆಲ್ಲ ಒಂದು 2-3 ಸಲ ಚೆನ್ನಾಗಿರೋ ನೀರಿನಲ್ಲಿ ತೊಳ್ಕೊಳ್ಳಿ. ನಾವು ಕುದಿಸೋದ್ರಿಂದ ಏನು ಅಷ್ಟೊಂದು ಭಯಪಡೋ ಅವಶ್ಯಕತೆ ಇಲ್ಲ, ಬರೀದೇನು ನಾವು ಉಪಯೋಗಿಸೋದಿಲ್ಲ. ಈ ಹೂವನ್ನು ಸ್ಟೋರ್ ಮಾಡೋದಿದ್ರೆ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕಿ ಒಂದು ದುಪ್ಪಟ್ಟ ಏನಾದ್ರು ಮುಚ್ಚಿ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ನಾನಿಲ್ಲಿ ಶುಂಠಿ, ಬೆಲ್ಲ, ಹಳದಿ ಪುಡಿ ಹಾಗೆ ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬಹುದು. ನಾನಿಲ್ಲಿ ಎರಡೂ ಥರ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕಪ್ ನೀರಿಗೆ ಕುದಿಬೇಕಾದಾಗ ಹಳದಿ ಪುಡಿ, ಹಾಗೆಯೇ ಮೆಣಸಿನ ಪುಡಿ, ತುರಿದಿರೋಂಥ ಶುಂಠಿ ತುರಿದು ಹಾಕ್ಕೊಳ್ಳಿ ಅಥವಾ ಶುಂಠಿ ಪುಡಿ ಇದ್ದರೂ ಹಾಕ್ಕೊಳ್ಬಹುದು. ಒಂದು ಇಡಿಯಷ್ಟು ಪಾರಿಜಾತ ಹೂವು. ಹೂವು ಇಲ್ಲ ಅಂದರೆ ನಿಮಗೆ ಆ ಜಾಗದಲ್ಲಿ ಎಲೆ ಕೂಡ ಹಾಕ್ಕೊಳ್ಬಹುದು. ಹಾಗೆ ಒಂದೆರಡು ತುಳಸಿ ದಳ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸಣ್ಣ ಪೀಸು ಚಕ್ಕೆ. ಇಷ್ಟನ್ನು ಹಾಕ್ಕೊಂಡು ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಹಾಕಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನಾವಿಲ್ಲಿ ಮಸಾಲ ಪಾಪಡ್ ಮಾಡಿದ್ದೀವಿ. ಆ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬಹುದು. ಬಿಸಿಲಿನ ಅವಶ್ಯಕತೆ ಇಲ್ಲ. ಒಂದೆರಡು ಗಂಟೆ ಬಿಸಿಲಲ್ಲಿ ನೀವು ಇದನ್ನು ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಬೇಕಾದಲ್ಲಿ ಆರ್ಡ್ರ್ ಕೂಡ ಕೊಡಬಹುದು. ಹಾಗೆಯೇ ನಮ್ಮಲ್ಲಿ ಸಿರಿಧಾನ್ಯಗಳಲ್ಲಿ ಸಿಗೋಂಥದ್ದು ರಸಂ ಫ್ರೀ ಮಿಕ್ಸ್ ಪೌಡರ್ ಒಂದು ಸಿಗುತ್ತೆ. ಹಾಗೆಯೇ ಚಟ್ನಿ ಪುಡಿಗಳಲ್ಲಿ ಶೇಂಗಾ ಚಟ್ನಿ ಪುಡಿ, ಕರಿಬೇವಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಹಾಗಲಕಾಯಿ ಚಟ್ನಿ ಪುಡಿ, ಹಾಗೆ ಸಿರಿಧಾನ್ಯ ಮಾಲ್ಟು ಇವೆಲ್ಲ ಸಿಗ್ತವೆ. ನಿಮಗೇನಾದ್ರು ಬೇಕಾದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ವೆಬ್ಸೈಟ್ದು, ಅದು ಅಲ್ಲಿ ಹೋಗಿ ಸ್ವಲ್ಪ ಸರ್ಚ್ ಮಾಡಿ ವೆಬ್ಸೈಟ್ನಲ್ಲಿ ಆರ್ಡ್ರ್ ಮಾಡಬಹುದು. ಇವೆಲ್ಲನೂ ಮನೇಲೇ ಮಾಡ್ಕೊಡೋಂಥದ್ದು. ನಿಮ್ಗೆ ಬೇಕಾದಾಗ ನೀವು ಆರ್ಡ್ರ್ ಮಾಡಿ ಉಪಯೋಗಿಸ್ಕೊಳ್ಳಿ. ಸಿರಿಧಾನ್ಯ ಮಾಲ್ಟಂತೂ ತುಂಬಾ ಚೆನ್ನಾಗಿ ಕೊಡ್ತಾ ಇದೆ. ಯಾಕೆಂದರೆ 50ಕ್ಕೂ ಹೆಚ್ಚಿಗೆ ಸಾಮಗ್ರಿಗಳು, ಗಂತಿಗೆ ಸಾಮಾನುಗಳು, ಪೌಡರ್ಗಳೆಲ್ಲ ಸೇರಿಸಿ ಮಾಡಿರೋದ್ರಿಂದ ಆರೋಗ್ಯವಾಗಿ ಕೂಡ ಇದೆ. ಕಷಾಯ ಕ್ವಾಂಟಿಟಿ ಕೂಡ ಕಡಿಮೆ ಆಗಿದೆ ನೋಡಿ, ಚೆನ್ನಾಗಿ ಕುದ್ದಿದೆ. ನಂತರ ನಾವು ಇದನ್ನು ಒಂದು ಲೋಟಕ್ಕೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಿಮಗಿಲ್ಲಿ ಬೆಲ್ಲದಕ್ಕಿಂತ ಸಕ್ಕರೆಗಿಂತ ಕೆಂಪು ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆ ಅಥವಾ ಜೇನುತುಪ್ಪ ಇದನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮಗೆ ಯಾವುದು ಮನೆಯಲ್ಲಿ ಸಿಗುತ್ತೆ ಅಥವಾ ಏನೂ ಬೇಡ ಹಾಗೆ ಕೂಡ ಕುಡಿಬಹುದು. ನಾನೇನು ಹಾಕ್ಕೊಂಡಿಲ್ಲ, ಹಾಗೇ ಕುಡಿದಿದ್ದೀನಿ. ಡಯಾಬಿಟಿಕ್ ಇರೋದ್ರಿಂದ ನಾನೇನು ಉಪಯೋಗಿಸಿಲ್ಲ. ಇಲ್ಲಿ 2 ಗ್ಲಾಸ್ ಕಷಾಯ ಆಯಿತು. ಒಂದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದಕ್ಕೆ ಬೆಲ್ಲ ಹಾಕಿಲ್ಲ, ಹಾಗೆ ಕುಡಿದ್ವಿ. ಹಾಗೆಯೇ ಚೆನ್ನಾಗಿದೆ, ಯಾವುದೇ ರೀತಿ ಕಹಿ ಅಂತ ಏನೂ ಇಲ್ಲ, ಟೇಸ್ಟಿಯಾಗೇ ಇತ್ತು. ಶುಂಠಿಯಲ್ಲಿ ಹಾಕಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ.
ನೀವು ಆವಾಗಲೇ ಹೇಳ್ದಂಗೆ ನಿಮ್ಗೆ ಏನು ಬೇಕು ನಿಮ್ಮ ಆಪ್ಷನ್ಸ್ಗೆ ಹಾಕ್ಕೊಳ್ಳಿ. ಮಕ್ಕಳು ಕುಡಿತಾರೆ ಅಂದರೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ತಣ್ಣಗಾದ ನಂತರ ಜೇನುತುಪ್ಪ ಹಾಕ್ಕೊಡಿ. ಬಿಸಿ ಇದ್ದಾಗ ಜೇನುತುಪ್ಪ ಮತ್ತು ನಿಂಬೆಹಣ್ಣು ಯಾವುದು ಹಾಕಬಾರ್ದು, ಪಾಯ್ಸನ್ ಆಗುತ್ತೆ. ಸ್ವಲ್ಪ ತಣ್ಣಗೆ ಹಾರಿಸಿ ಜೇನುತುಪ್ಪ ಹಾಕ್ಬಿಟ್ಟು ಮಕ್ಕಳು ಕೂಡ ಕೊಡಬಹುದು. ಮಂಡಿ ನೋವು, ಸೊಂಟ ನೋವು, ಜಾಯಿಂಟ್ ಪೇನ್ ಏನಿದ್ರೂ ಕೂಡ ಇದರಲ್ಲಿ ಪರಿಹಾರ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ಮನೆ ಅಂಗಳದಲ್ಲೇ ಇರುತ್ತೆ, ಒಂದು ಸಲ ಉಪಯೋಗಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.